ಮಂಡ್ಯದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ತಾಲೂಕು ಘಟಕ ಮಂಡ್ಯ ವತಿಯಿಂದ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಎರಡನೇ ಹಂತದ ಅನಿರ್ದಿಷ್ಟ ಅವಧಿ ಮುಷ್ಕರ ಕೈಗೊಳ್ಳಲಾಯಿತು. ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆ ನಡೆಸಿದರು. ಉಪವಿಭಾಗಾಧಿಕಾರಿ ಶಿವಮೂರ್ತಿರವರಿಗೆ ಮನವಿ ಸಲ್ಲಿಕೆ. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ತಾಲೂಕು ಅಧ್ಯಕ್ಷರಾದ ಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುಣಶೇಖರ್, ಪ್ರಧಾನ ಕಾರ್ಯದರ್ಶಿ ಕುಮಾರಿ ಮಾನಸ, ಉಪಾಧ್ಯಕ್ಷರಾದ ಸಿದ್ದಪ್ಪ, ಸಂಘಟನಾ ಕಾರ್ಯದರ್ಶಿ ಇಂದ್ರಾಣಿ, ಎನ್ಜಿಒ ನಿರ್ದೇಶಕರಾದ ಚರಣ್, ಪ್ರಗತಿ ಸೇರಿದಂತೆ ಇತರರು ಹಾಜರಿದ್ದರು.
ಮೊಬೈಲ್ ಫೋನ್ ಆಯ್ತು, ಜಾಗಕ್ಕೆ ಕೇಳ್ರಪ್ಪ, ಆಯ್ತು ಜಾಗ. ಗೂಗಲ್ ಕ್ರೋಮ್ ಬುಕ್ಕಿಂದ.
ಅದೇ ಸರ್, ಲ್ಯಾಪ್ಟಾಪ್ ಕೊಡೋದ್ರ ಬದಲು ಪೋರ್ಟಬಲ್ ಆಗಿ ಯೂಸ್ ಮಾಡೋದಕ್ಕೆ ಅದು ಕ್ರೋಮ್ ಬುಕ್ ನಮ್ಗೆ ಸ್ವಲ್ಪ.
ಹಾಂ.
ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ವತಿಯಿಂದ ರಾಜ್ಯಾದ್ಯಂತ ತಾಲೂಕು ಹಂತದಲ್ಲಿ ಮೌನವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಆ, ಕರ್ನಾಟಕ ರಾಜ್ಯದ ಕಂದಾಯ ಇಲಾಖೆಯ ಆ, ಮೂಲ ಆಧಾರ ಸ್ತಂಭಗಳಾದಂಥ ಗ್ರಾಮಾಡಳಿತಾಧಿಕಾರಿಗಳಾದ ನಾವುಗಳು ಸರ್ಕಾರವನ್ನು ಈಗ ಆಲ್ರೆಡಿ ಈ ಮೂರು ತಿಂಗಳ ಹಿಂದೆ ಮೊದಲನೇ ಹಂತದ ಮುಷ್ಕರವನ್ನು ಮಾಡಿ ಸಾಕಷ್ಟು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ವಿ. ಸರ್ಕಾರ ಕೆಲವೊಂದು ಬೇಡಿಕೆಗಳನ್ನು ಹೊರತುಪಡಿಸಿದಂತೆ ನಮ್ಮ ಮುಖ್ಯ ಬೇಡಿಕೆಗಳನ್ನು ಈಡೇರಿಸ್ತಿಲ್ಲ ಇದುವರೆಗೂ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಸಾರ್ವಜನಿಕರಿಗೆ ನೇರವಾಗಿ ಗ್ರಾಮೀಣ ಭಾಗದಲ್ಲಿ ಕೆಲಸವನ್ನು, ಸೇವೆಗಳನ್ನು ನೇರವಾಗಿ ತಲುಪಿಸುವಂಥ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ಗ್ರಾಮಾಡಳಿತಾಧಿಕಾರಿಗಳಾದ ನಾವುಗಳು ಇದುವರೆಗೂ ಹುದ್ದೆ ಹುಟ್ಟದಾಗಿಂದ ಕಚೇರಿ ಸೌಲಭ್ಯ ಇಲ್ಲದೆ, ಒಂದು ಯಾವುದೇ ಕಚೇರಿ ಇಲ್ಲದೆ ಎಲ್ಲೋ ಒಂದು ಕಡೆ ಕುಳಿತುಕೊಂಡು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಸರ್ಕಾರ ನಮಗೆ ಒಂದೊಳ್ಳೆ ಸುಸಜ್ಜಿತವಾದ ಕಚೇರಿಗೆ ಒಂದು ಮತ್ತು ವಸತಿಯನ್ನು ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೀವಿ. ಕಚೇರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಸರ್ಕಾರ ಒದಗಿಸ್ಕೊಡ್ಬೇಕು. ಅದೇ ರೀತಿ ಗ್ರಾಮ ಆಡಳಿತಾಧಿಕಾರಿಗಳು ಹಿಂದೆ ಇದ್ದ ಹುದ್ದೆಯ ಸ್ವರೂಪಕ್ಕೂ ಪ್ರಸ್ತುತ ನಾವು ನಿರ್ವಹಿಸ್ತಾ ಇರ್ತಕ್ಕಂಥ ನಮ್ಮ ಹುದ್ದೆಯ ವ್ಯಾಪ್ತಿಯ ಸ್ವರೂಪಗಳಿಗೂ ಹೆಚ್ಚಿನದಾಗಿ ತಾಂತ್ರಿಕ ಹುದ್ದೆಗಳನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ. ಅದರಿಂದ ನಮ್ಮ ಹುದ್ದೆಯನ್ನು ತಾಂತ್ರಿಕ ಹುದ್ದೆ ಅಂತೇಳಿ ಪರಿಗಣಿಸ್ಕೊಂಡು ನಮ್ಮ ಏನು ಸೌಲಭ್ಯಗಳು ಸಿಗ್ತವೆ ಅದಕ್ಕೆ ಸೇವಾ ಸೌಲಭ್ಯಗಳನ್ನು ಒದಗಿಸಬೇಕು ಅಂತೇಳಿ ಕೇಳ್ಕೊಳ್ತೀವಿ. ಇನ್ನು ನಾವು ಗ್ರಾಮ ಆಡಳಿತಾಧಿಕಾರಿಗಳು ಸೇವಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ನಾವು ಈಗ ಆಲ್ರೆಡಿ ಸಿ ಎನ್ ಆರ್ ತಿದ್ದುಪಡಿ ಆಗಿದೆ. ಆದರೂ ಕೂಡ ಅದು ಉಚ್ಚ ನ್ಯಾಯಾಲಯದಲ್ಲಿ ಆ, ಏನು ಆ, ಮೇಲ್ಮನವಿಯನ್ನು ಸಲ್ಲಿಸ್ಕೊಳ್ಳಲಾಗಿದೆ. ಆ ಮೇಲ್ಮನವಿಗೆ ಸಂಬಂಧಪಟ್ಟಂತೆ ಸರ್ಕಾರ ತನ್ನ ನಿಲುವನ್ನು ನೀಡಬೇಕು ಅಂತೇಳಿ ನಾವು ಕೇಳಿಕೊಂಡು ತಡೆ ಆಗಿರ್ತಕ್ಕಂಥ ಬಡ್ತಿಗಳನ್ನು ನೀಡೋದಕ್ಕೆ ಸಹಕಾರ ನೀಡಬೇಕು, ಸರ್ಕಾರ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ. ಅದೇ ರೀತಿ ಇನ್ನು ಅಂತರ್ಜಿಲ್ಲಾ ವರ್ಗಾವಣೆ ಸಂಬಂಧಪಟ್ಟಂತೆ ಸರ್ಕಾರ ಅಂತರ್ಜಿಲ್ಲಾ ವರ್ಗಾವಣೆ ಇದ್ದದ್ದನ್ನು ತೆಗೆದುಹಾಕಿದೆ. ಆ, ಅಂತರ್ಜಿಲ್ಲಾ ವರ್ಗಾವಣೆ ನೀಡೋದ್ರಿಂದ ಸರ್ಕಾರದಲ್ಲಿ ಮತ್ತು ಇಲಾಖೆಯಲ್ಲಿ ಸೇವಾ ಗುಣಮಟ್ಟ ಜಾಸ್ತಿ ಆಗ್ತದೆ, ನೌಕರರ ಆ, ಸ್ಥಿತಿ ಕೂಡ ಸುಧಾರಣೆ ಆಗ್ತದೆ. ನಾವು ಕೂಡ ನೌಕರರು ನಮ್ಮ ಆ, ಇಲಾಖೆಯಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಜ್ಯೇಷ್ಠತೆಯನ್ನು ಬಿಟ್ಕೊಟ್ಟು ನಾವು ಸಿಕ್ಸ್ಟೀನ್ ಏನನ್ನು ಅಳವಡಿಸ್ಕೊಂಡು ನಮಗೆ ವರ್ಗಾವಣೆಯನ್ನು ನೀಡಿ ಅಂತೇಳಿ ಕೇಳ್ಕೊಂಡಿದ್ದೀವಿ. ಇದನ್ನು ಸರ್ಕಾರ ಮಾಡಿಕೊಟ್ರೆ ಸೊ ಇಲಾಖೆಯಲ್ಲಿ ಸುಧಾರಣೆಗಳಾಗ್ತದೆ ಮತ್ತು ನೌಕರರ ಮನಸ್ಥಿತಿಯಲ್ಲಿ ಸುಧಾರಣೆ ಆಗಿ ನೌಕರರು ಭಾಳ ಖುಷಿಯಿಂದ ಕೆಲಸವನ್ನು ಮಾಡಲಿಕ್ಕೆ ತನ್ನ ಕುಟುಂಬದ ಜೊತೆ ಇದ್ದು ಕೆಲಸವನ್ನು ನಿರ್ವಹಿಸೋದಕ್ಕೆ ಅನುಕೂಲ ಆಗ್ತದೆ. ಅದೇ ರೀತಿ ಇನ್ನು ಈಗ ರಾಜ್ಯಾದ್ಯಂತ ನಾವು ಆಧಾರ್ ಸೀಡಿಂಗನ್ನು ಕಾರ್ಯವನ್ನು ಕಳೆದ ಒಂದು ವರ್ಷದಿಂದ ಮಾಡಿದ್ದೀವಿ. ಅದರಲ್ಲಿ ಸುಮಾರು ಒಂದು ಐವತ್ತ ಒಂದು ಲಕ್ಷದಷ್ಟು ಪೌತಿ ಆಗಿರ್ತಕ್ಕಂಥ ಒಂದು ಖಾತೆದಾರರನ್ನು ನಾವು ಗುರುತಿಸಿದ್ದೀವಿ. ಸರ್ಕಾರ ಆಂದೋಲನದ ರೀತಿಯಲ್ಲಿ ಅದನ್ನು ಪೌತಿ ಖಾತೆಗಳನ್ನು ಮಾಡಬೇಕು ಅಂತ ಹೇಳ್ತಾ ಇದೆ. ಆದರೆ ಇದುವರೆಗೂ ಕೂಡ ಅದಕ್ಕೆ ಒಂದು ಸೂಕ್ತವಾದಂಥ ಮಾರ್ಗಸೂಚಿಯನ್ನು ಸರ್ಕಾರ ಬಿಟ್ಟಿಲ್ಲ. ಸರ್ಕಾರ ಮಾರ್ಗಸೂಚಿಯನ್ನು ಬಿಟ್ಟಲ್ಲಿ ಮತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿ ರಕ್ಷಣೆ ಆದಲ್ಲಿ ನಾವು ಪೌತಿ ಖಾತಾ ಆಂದೋಲನ ಮಾಡೋದಕ್ಕೆ ಸಿದ್ಧರಿದ್ದೇವೆ. ಪೌತಿ ಖಾತಾ ವಿಚಾರದಲ್ಲಿ ಈಗ ಆಲ್ರೆಡಿ ನಾವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಖಾಸಗಿ ದೂರುಗಳು ನಮ್ಮ ಮೇಲೆ ದಾಖಲಾಗಿದ್ದಾವೆ. ಆ ದೂರುಗಳ ವಿಚಾರದಲ್ಲಿ ನಾವು ಈಗಿರೋ ಪೌತಿ ಖಾತೆಗಳನ್ನು ಮಾಡಿರ್ತಕ್ಕಂಥದ್ರಲ್ಲೇ ಕೆಲವೊಂದು ನಾವು ದೂರುಗಳನ್ನ ಅನುಭವಿಸ್ತಾ ಇರೋದ್ರಿಂದ ನಾವು ಆಂದೋಲನದ ರೀತಿಯಲ್ಲಿ ಪೌತಿ ಖಾತೆಯನ್ನು ಮಾಡೋದಕ್ಕೆ ಕಷ್ಟ ಸಾಧ್ಯವಾಗಿದೆ. ಅದರಿಂದ ಸರ್ಕಾರ ಇದನ್ನು ಗಮನ ಹರಿಸಿ ಈ ಪೌತಿ ಖಾತಾ ಆಂದೋಲನ ವಿಚಾರದಲ್ಲಿ ಸರಿಯಾದ ಒಂದು ಸೂಕ್ತವಾದಂಥ ನಮ್ಮ ರಕ್ಷಣಾಯುತವಾದಂಥ ಒಂದು ಮಾರ್ಗಸೂಚಿಯನ್ನು ನೀಡಬೇಕು ಅಂತೇಳಿ ನಾವು ಕೇಳ್ಕೊಳ್ತೀವಿ. ಇತ್ತೀಚೆಗೆ ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಮೇಲೆ ಮೂವತ್ತು ಗ್ರಾಮಾಡಳಿತಾಧಿಕಾರಿಗಳ ಮೇಲೆ ಒಂದು ಕ್ರಮವನ್ನು ಜರುಗಿಸಿ ವಾರ್ಷಿಕ ವೇತನ ಬಡ್ತಿಯನ್ನು ತಡೆ ಹಿಡಿದಿದ್ದಾರೆ. ಕಾರಣ ಸಭೆಗೆ ಹೋಗಿಲ್ಲ ಅನ್ನೋ ಒಂದು ಕಾರಣದಿಂದ ಮಾಡಿದ್ದಾರೆ ವಾರ್ಷಿಕ ವೇತನ ಬಡ್ತಿಯನ್ನು. ಮೊನ್ನೆ ಜಿಲ್ಲಾಧಿಕಾರಿಗಳನ್ನ ನಾವು ಪರಿಪರಿಯಾಗಿ ಕೇಳ್ಕೊಂಡ್ರೂ ಕೂಡ ಅವರು ನಮ್ಮ ಆದೇಶವನ್ನು, ನಮ್ಮ ಮೇಲೆ ಮಾಡಿರ್ತಕ್ಕಂಥ ಆದೇಶವನ್ನು ಹಿಂಪಡೆದಿಲ್ಲ. ಈ ಮೂಲಕ ನಾವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಕೂಡಲೇ ಸರಿಪಡಿಸಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಮೇಲೆ ಜರುಗಿಸಿರ್ತಕ್ಕಂಥ ಕ್ರಮವನ್ನು ಹಿಂಪಡೆದು ಗ್ರಾಮಾಡಳಿತಾಧಿಕಾರಿಗಳು ಶೋಷಣೆ ಮುಕ್ತವಾಗಿ ಒಂದು ಭಯಮುಕ್ತರಾಗಿ ಕೆಲಸ ಮಾಡುವಂಥ ವಾತಾವರಣ ನಿರ್ಮಿಸಬೇಕು ಅಂತೇಳಿ ಕೇಳ್ಕೊಳ್ತೇವೆ. ಅದೇ ರೀತಿ ಸಮಗ್ರವಾದಂಥ ಮತ್ತೊಮ್ಮೆ ಅನುಕಂಪ ಆಧಾರಿತವಾಗಿ ಏನು ನೇಮಕಾತಿ ನಡೀತಾ ಇದೆ ಇಲಾಖೆಯಲ್ಲಿ, ಅದರ ಸಿ ಆ್ಯಂಡ್ ಆರನ್ನು ಮರುಪರಿಶೀಲಿಸಿ ಸಿ ಆ್ಯಂಡ್ ಆರ್ನ ತಿದ್ದುಪಡಿ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೀವಿ. ಮತ್ತು ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕ್ಷೇತ್ರ ಮಟ್ಟದಲ್ಲಿ ಕೆಲಸ ನಿರ್ವಹಿಸುವಾಗ ಜೀವಹಾನಿ ಆಗುವಂಥ ಸಂಭವ ಇದ್ದು ಅಂಥ ಸಂದರ್ಭದಲ್ಲಿ ಏನಾದರೂ ಜೀವಹಾನಿ ಆದರೆ ಸರ್ಕಾರದಿಂದ ಐವತ್ತು ಲಕ್ಷವನ್ನು ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್ಕಾರವನ್ನು. ಮತ್ತು ಮಾತೃ ಇಲಾಖೆ ಆದಂಥ ನಾವು ಕಂದಾಯ ಇಲಾಖೆಯಲ್ಲಿ ಮಾಡದೇ ಇರ್ತಕ್ಕಂಥ ಕೆಲಸಗಳಿಲ್ಲ. ಪ್ರತಿಯೊಂದು ಕೆಲಸಗಳನ್ನು ಸರ್ಕಾರ ವಹಿಸುವಂಥ ಎಲ್ಲ ಕೆಲಸಗಳನ್ನು ನಾವು ಚಾಚು ಚಪ್ಪದೆ ಮಾಡ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ದೈಹಿಕವಾದಂಥ ಹಲ್ಲೆ, ಮಾರಣಾಂತಿಕ ಹಲ್ಲೆ ಮತ್ತು ಕೊಲೆ ಪ್ರಕರಣಗಳು ಕೂಡ ಈಗಾಗಲೇ ನಿರಂತರವಾಗಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಮೇಲೆ ನಡೀತಾ ಇದೆ. ಅದರಿಂದ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯಲ್ಲಿರುವಂತೆ ಮೂರು ಸಾವಿರ ರೂಗಳನ್ನು ನಮಗೆ ಆಪತ್ತಿನ ಭತ್ಯೆ ಅಂತೇಳಿ ಮಂಜೂರು ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತೀವಿ. ಪೊಲೀಸ್ ಇಲಾಖೆಯಲ್ಲಿರುವಂತೆ ನಾವು ಕೂಡ ನೂರಾರು ಕೆಲಸಗಳನ್ನು ಸರ್ಕಾರ ವಹಿಸುವಂಥ ಎಲ್ಲ ಕೆಲಸಗಳನ್ನು ಎಲ್ಲ ಸಂದರ್ಭದಲ್ಲೂ ಮುಂದೆ ನಿಂತು ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದರಿಂದ ನಮ್ಮ ಜೊತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಗ್ರಾಮ ಸಹಾಯಕರುಗಳನ್ನು ಒಳಗೊಂಡಂತೆ ನಮಗೆ ವರ್ಷದಲ್ಲಿ ಹೆಚ್ಚುವರಿಯಾಗಿ ಒಂದು ತಿಂಗಳು ವೇತನವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಳ್ತೇವೆ. ಅದೇ ರೀತಿ ಅದೇ ರೀತಿ ಇಲಾಖೆಯಲ್ಲಿ ಸಮಗ್ರ ಸುಧಾರಣೆಯನ್ನು ಮಾಡಿಕೊಡ್ಬೇಕು. ಹಿಂದೆ ಐವತ್ತು ವರ್ಷಗಳ ಹಿಂದೆ ಇದ್ದಂಥ ವ್ಯವಸ್ಥೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಮೇಲೆ ನಡ್ಕೊಂಡು ಹೋಗ್ತಾ ಇದೆ. ಆದ್ದರಿಂದ ಸರ್ಕಾರ ಇದ್ರ ಬಗ್ಗೆ ಎಲ್ಲ ಸಮಗ್ರವಾಗಿ ಪರಿಶೀಲನೆ ಮಾಡಿ ನಮ್ಮ ಮನವಿಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಸರ್ಕಾರ ನಮ್ಮ ಸ- ಬೇಡಿಕೆಗಳಿಗೆ ಸ್ಪಂದಿಸಿ ಸ- ಸಮಗ್ರವಾದಂಥ ಸುಧಾರಣೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಈ ಮುಖಾಂತರ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೇವೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.